ಜೈ ಭೀಮ್. ಇವತ್ತು ಅಂಬೇಡ್ಕರ್ ಭಾವ ವಿಗ್ರಹಕ್ಕೆ, ಸರ್ಕಾರಿ ಬಾಲ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿರುವ ಅಂಬೇಡ್ಕರ್ ವಿಗ್ರಹಕ್ಕೆ ಅವಮಾನ ಮಾಡುತ್ತಿರುವ ವಿಚಾರವಾಗಿ ಅಲ್ಲಿ ಮುಚ್ಚಿರುವಂಥ ಕೊಳು ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲಿಕ್ಕಾಗಿ ಐದನೇ ದಿನದಿಂದ ಐದನೇ ದಿನ ಇವತ್ತು ನಾವು ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ ಧರಣಿಯನ್ನು ಮಾಡ್ತಾ ಇದ್ದೀವಿ. ಆದರೂ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಅಧಿಕಾರಿಗಳಾಗಲಿ ಹಾಗೂ ಈ ಕ್ಷೇತ್ರದ ಸಚಿವರಾದಂಥವರಾಗಲಿ ಇದರ ಕಡೆ ಗಮನ ಹರಿಸ್ತಾ ಇರಲಿಲ್ಲ. ಈ ಅಂಬೇಡ್ಕರ್ ಭಾವಚಿತ್ರವನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ಮಾಡೋ ಈ ಕಾಂಗ್ರೆಸ್ನವ್ರಿಗೆ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇರುವಂತಹ ಅಂಬೇಡ್ಕರ್ ವಿರೋಧಿ ಧೋರಣೆ ಕಾಣಿಸ್ತಾ ಇಲ್ವಾ ಅಂತ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀವಿ. ಮಾ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಬುಧವಾರ ನಮ್ಮ ಕಾರ್ಯಕರ್ತರು, ನಮ್ಮ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಏನು ತಳಗವಾರದಲ್ಲಿ ರಸ್ತಾ ರೋಕ ನಡೆಯುವಾಗ, ರಸ್ತೆ ಚಳವಳಿ ಮಾಡುವಾಗ ಅವ್ರನ್ನ ಕರ್ಕೊಂಡು ಹೋಗಿ ಬಂಧಿಸಿ ಕೇಸನ್ನು ವಿಧಿಸಿದ್ದಾರೆ. ನಾನು ಈ ಮಾಧ್ಯಮದ ಮುಖಾಂತರ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಏನು ಸಚಿವರಾಗಿದ್ದಾರೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಎರಡು ಸಾವಿರದ ಐದು ಆರರಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ ಇದೇ ತಾಲೂಕು ಕಚೇರಿ ಮುಂದೆ. ಆ ಸಮಯದಲ್ಲಿ ಅವರ ಬೆಂಬಲಿತರು ಎಲ್ಲ ತಾಲೂಕಿನಾದ್ಯಂತ ಎಲ್ಲ ರಸ್ತೆಗಳನ್ನು ಮುಚ್ಚಿ ಸುಮಾರು ಎರಡು ಮೂರು ಗಂಟೆಗಳ ಕಾಲ ಆ ವಾಹನ ಸಂಚಾರಕ್ಕೆ ಅಡಚಣೆ ಮಾಡಿದ್ರು. ಅವತ್ತು ಯಾವುದು ಕೇಸಿಲ್ಲ, ಇವ್ರ ಕಡೆಯಿಂದ ಮಾಡುವಾಗ ಎಂಥ ಕೇಸುಗಳು ಇಲ್ಲ. ಕೇವಲ ಅಂಬೇಡ್ಕರ್ ವಿರೋಧಿ ಧೋರಣೆ ಅಂತ ಹೇಳ್ತಾ ಈ ಶಾಸಕರು ಕುಮ್ಮಕ್ಕಿನಿಂದ ಪೊಲೀಸ್ನವರು ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ಪದಾಧಿಕಾರಿಗಳ ಮೇಲೆ ಸುಳ್ಳು ಕೇಸನ್ನು ದಾಖಲು ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಕೇಸುಗಳಿಗೆ ನಾವು ಹೆದರೋದಿಲ್ಲ. ನಾವೇನು ಲೂಟಿಕೋರರಲ್ಲ, ದಡೋರಿಕೋರರಲ್ಲ. ನಾವು ನಾವು ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ನಮ್ಗೆ ಸಿಕ್ಕಿರೋ ಅಂತ ಹಕ್ಕನ್ನು ಉಪಯೋಗಿಸ್ಕೊಂಡು ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದರೆ ನೀವು ನಮ್ಮನ್ನ ಧಮಕಿ ಹಾಕಿ ನಮ್ಮ ಪ್ರತಿಭಟನೆಯನ್ನ ನೀವು ಮಟ್ಟ ಹಾಕಲಿಕ್ಕೆ ನಿಮ್ಮ ಅಧಿಕಾರಾಂಗನ ಬಳಸ್ಕೊಂಡು ನಮ್ಮ ಮೇಲೆ ನಿಮ್ಮ ಹಟ್ಟಾಸ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೂ ಹೆದರೋದಿಲ್ಲ ಅಂತ ಈ ಸಭಾಮುಖವಾಗಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತಾ ಈ ಸಮಸ್ಯೆ ಇತ್ಯರ್ಥ ಆಗೋದಂಕ ಎಷ್ಟು ದಿನ ತಗೊಂಡ್ರು, ನೀವು ಎಷ್ಟು ಕೇಸುಗಳು ಹಾಕಿದ್ರು ನಾವು ಹೆದರೋದಿಲ್ಲ ಅಂತ ಹೇಳ್ತಾ ಈ ಇವತ್ತು ನಾವು ಅರಬೆತ್ತಲೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಹಿಂದ್.